ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನು ಶ್ವೇತಾ. ನಗರ ವ್ಯಾಪ್ತಿಯಲ್ಲಿ ಅನಧಿಕೃತ ಬೀದಿ ಬದಿ ಅಂಗಡಿಗಳು ಹೆಚ್ಚುತ್ತಿದೆ. ನಗರಸಭೆಗೆ ಬಾಡಿಗೆ ಸಂದಾಯ ಮಾಡುತ್ತಿರುವ ವ್ಯಾಪಾರಸ್ಥರಿಗೆ ವ್ಯಾಪಾರವಿಲ್ಲದೆ ಆರ್ಥಿಕ ಸಂಕಷ್ಟ ಎದುರಿಸುವಂತಾಗಿದೆ. ಅನಧಿಕೃತ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ಅಂಗಡಿಕಾರರು ನಗರಸಭೆಯ ಪೌರಾಯುಕ್ತರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದರು. ನಗರದ ಬಿಡ್ಕಿಬೈಲ್, ಶಿವಾಜಿ ಚೌಕ್, ದೇವಿಕೆರೆ, ಕೋಟೆಕೆರೆ, ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಎದುರಿನ ರಸ್ತೆ ಸೇರಿದಂತೆ ನಗರ ವ್ಯಾಪ್ತಿಯಲ್ಲಿ ದಿನದಿಂದ ದಿನಕ್ಕೆ ಬೀದಿ ಬದಿಯಲ್ಲಿ ಗೂಡಂಗಡಿಗಳು ಹೆಚ್ಚಾಗುತ್ತಿದೆ. ಅವರಿಗೆ ಬಾಡಿಗೆ ಸಂದಾಯ ಮಾಡುವುದು ಇಲ್ಲವಾದ್ದರಿಂದ ಕಡಿಮೆ ದರದಲ್ಲಿ ತಿಂಡಿಗಳನ್ನು ಮಾರಾಟ ಮಾಡುವುದರಿಂದ ಗ್ರಾಹಕರು ಅಲ್ಲಿಗೆ ತೆರಳುತ್ತಾರೆ. ನಾವು ನಗರಸಭೆಗೆ ಸಾವಿರಾರು ರೂಪಾಯಿ ಬಾಡಿಗೆ ಸಂದಾಯ ಮಾಡಿ ಅಂಗಡಿಗಳನ್ನು ನಡೆಸುತ್ತಿದ್ದೇವೆ. ಗ್ರಾಹಕರು ನಮ್ಮ ಅಂಗಡಿಗಳಿಗೆ ಬರುತ್ತಿಲ್ಲ. ಇದರಿಂದ ವ್ಯಾಪಾರವಿಲ್ಲದೆ ಆರ್ಥಿಕ ಸಂಕಷ್ಟವನ್ನು ಎದುರಿಸುವಂತಾಗಿದೆ. ಅನಧಿಕೃತ ಗೂಡಂಗಡಿಗಳನ್ನು ತೆರವುಗೊಳಿಸಿ ಕಾಯಂ ಅಂಗಡಿಕಾರರಿಗೆ ಅನುಕೂಲ ಕಲ್ಪಿಸಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಪೌರಾಯುಕ್ತ ಕಾಂತರಾಜು ಮನವಿ ಸ್ವೀಕರಿಸಿ ಅಧ್ಯಕ್ಷರ ಗಮನಕ್ಕೆ ತಂದು ಸಾಮಾನ್ಯ ಸಭೆಯಲ್ಲಿ ಈ ವಿಷಯ ಪ್ರಸ್ತಾಪಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಮನವಿ ಸಲ್ಲಿಸುವ ವೇಳೆ ಪ್ರದೀಪ್ ನಾಯ್ಕ್, ನಾರಾಯಣ್ ದೇವಡಿಗ, ವಿನಯ್ ಶಾನ್ಬಾಗ್, ಮಂಜುನಾಥ್ ಪೂಜಾರಿ, ನಾರಾಯಣ್ ನಾಯ್ಕ್ ಮತ್ತಿತರರು ಇದ್ದರು.
ಚಲೋ ವ್ಯಾಪಾರ ಆಗೋ ಜಾಗದಲ್ಲಿ ಬಂದು ಅಂಗಡಿ ಹಚ್ಕೊಂಡ್ರೆ ಚಲೋ ವ್ಯಾಪಾರ ಆಗ್ಬೇಕು ಅಂತ ಹೇಳಿ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ತಿಂಗಳ ಕೊಟ್ಟು ಪಾಪ ಮಾಡ್ತಾ ಇದಾರೆ.
ಇವ್ರು ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಇದು ಮಾಡ್ಕೊಂಡ್ಬಿಡ್ತಾರೆ, ಮುಗಿಸ್ಕೊಂಡ್ಬಿಡ್ತಾರೆ.
ಇವರು ಮೂವತ್ತು ರೂಪಾಯಿ ಮುಗಿಸ್ಕೊಂಡು ಹೋಗ್ತಾ ಇದಾರಲ್ಲ ಅಂತ. ಇದು ಒಂದ್ಸತಿ ನಾವು ಬಂದು ಹೇಳಿದ್ವಿ, ಅವಾಗ್ಲೂ ಅವರು ಗೌರ್ಮೆಂಟ್ ಪರವಾಗಿಲ್ಲ ಆಗಿತ್ತು. ಬಟ್ ಬೆಳಗ್ಗೆ ಬಂದು ಸಂಜೆ ಹೋಗ್ತಾ ಇದಾರೆ. ಕೈ ಹಚ್ಚೋದಿಲ್ಲ ಅಂತ ಹೇಳಿದ್ರೆ ರಾತ್ರಿ ಒಂದಿನ ಹಚ್ಚ ಹಚ್ಚಲೇ ಹಚ್ಚಲಿ ವೇಸ್ಟ್ ಆಗ್ತದೆ. ಈಗ ತೊಂದರೆ ಆಗ್ತಾ ಇರೋದು ಬೆಳಗಿನ ಸಂಜೆ ತನಕ ಅವ್ರು ದುಡಿಮೆ ಮಾಡ್ಕೊಂಡು ಸಂಜೆ ಹೋದ್ರೆ ನಮ್ಗೆ ನಾವು ಇಷ್ಟು ವರ್ಷದಿಂದ ಮಾಡ್ತಾ ಇರೋದು ಇದು ಅಂಗಡಿಗಳ ಮೇಲೆ ತೊಂದರೆ ಆಗ್ತಾ ಉಂಟು ಸರ್.
ಶಿವಾಜಿ ಚೌಕಲ್ಲಿ ಒಂದು ವಾರ ಆಯ್ತು ಸರ್. ಒಂದು ಗಾಡಿ ಪಾರ್ಕಿಂಗ್ ಜಾಗ, ಅದು ಫೋರ್ ವೀಲರ್ ಪಾರ್ಕಿಂಗ್ ಹಿಂಗೆ ನಿಲ್ಸ್ಬೇಕು. ಅವ್ನು ಹಿಂಗೆ ನಿಲ್ಸ್ಬಿಟ್ಟು ಒಂದು ವಾರ ಆಯ್ತು, ಗಾಡಿ ಅಲ್ಗಾಡಿಸ್ಲೇ ಇಲ್ಲ ಅಲ್ಲಿ. ನಾವು ಸಾಯಂಕಾಲ ಬರ್ತಾನೆ, ವ್ಯಾಪಾರ ಮಾಡ್ತಾ ಅಲ್ಲೇ ನೀರು ಚೆಲ್ಲು ಎಲ್ಲ ಮಾಡ್ಕೊಂಡು ಹಂಗೆ ಹೋಗ್ತಾನೆ. ಒಂದು ವಾರ ಆಯ್ತು, ಹೊಸದಾಗಿ ಹಾಕಿದ್ ನಾವು.
ಪಂಡಿತ್
ಪಂಡಿತ್ ಒಂದು ವಾರ ಆಯ್ತು.
ಅವ್ರು ಹಾಳಾಗ್ಲಿ ಅಂತ ಬಯಸ್ತಾ
ಜನರಲ್
ಶೆಡ್ ಗಿಡ್ಡೆಲ್ಲ
ಇಲ್ಲ ಸರ್, ಅವರು
ಹಾಸ್ಪಿಟಲ್ ಇದೆ ಮಾಡಿ.
ಶೆಡ್ ಗಿಡ್ ಮಾಡ್ಲಿ, ಅಂಗಡಿ ತಗೊಂಡ್ ಮಾಡ್ಲಿ.
ಒಳ್ಳೇದಾಗ್ಲಿ, ಬಟ್ ಅವರಿಗೆ ಆದ ಒಂದು ಜಾಗವನ್ನು ಕೊಟ್ಟು ಅವರಿಗೆ
ನಮ್ಮ ಅಂಗಡಿ ಬಿಟ್ಟು
ಅಲ್ಲ,
ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ತಂದೆಯ ಕಾಲದಿಂದನೂ ಇದ್ದಾರೆ ಸರ್.
ಮೂವತ್ತೈದು
ಮತ್ ನಿಮ್ ತಂದೆ ಕಾಲದಾರ ನೀವು ಜನರೇಷನ್ ಬಂದಿದ್ರ, ಹಂಗೆ ಬೇರೆ ಬೇರೆ ಜನರೇಷನ್ ಬೇರೆ ಬೇರೆ ಬಂದತ್ತೆ.
ಅಲ್ಲ, ನಾವು ಅಷ್ಟೆಲ್ಲ ಕಷ್ಟಪಟ್ಟು ಸರ ಇದು ಬಾಡಿಗೆ ಕೊಟ್ಟು ಬಂದಿದ್ದೀವಿ ಸರ್.
ನಿಮಗೆ ಗೊತ್ತುಂಟು ಸರ್, ಹನ್ನೊಂದು ಇಪ್ಪತ್ತೆರಡು ತಿಂಗಳು ನಾವು ಅಂಗಡಿ ಹಚ್ಕೊಂತೀವಿ ಸರ್.
ವ್ಯಾಪಾರಿಗಳಿಗೆ ನೀವು ಹೇಳ್ದಂಗೆ ನಾ ಸರ್ಕಾರದಿಂದ ಸವಲತ್ತು ಅದೆಲ್ಲ ಕೊಡ್ತಿರೋದು ನಿಜ. ಅವ್ರಿಗೆ ಎಲ್ಲೂ ತೊಂದರೆ ಮಾಡಬಾರ್ದು ಅಂದ್ರೆ, ಎಲ್ಲಿ ತೊಂದರೆ ಮಾಡಬಾರ್ದು ಅಂದ್ರೆ ಅವ್ರು ತೊಂದರೆ ಮಾಡೋ ಜಾಗದಲ್ಲಿ ಇಡಬಾರ್ದು,
ಹಾ.
ಸರ್ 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 sir ಒಂದು ನೋಟಿಫೈಡ್ ಏರಿಯಾ ಅಂತ ನೀವು ಗುರ್ತು ಮಾಡ್ಬೇಕಲ್ವಾ?
ಎಲ್ಲರಿಗೂ ಅನುಕೂಲವಾಗಂಗೆ ಇಡಬೇಕು ಈ ರೀತಿ.